ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಚರ್ಚಾ ವಿಷಯ ಅಂದ್ರೆ ಯಾರಿಗೆ ವಾಸದ ಮನೆಯ ಯೋಗ ಇದೆ, ಸ್ವಂತ ಸ್ವಂತ ಮನೆ ಪಡಿಬೇಕು ಅಂತ ಯಾರಿಗೆ ಯೋಗ ಇದೆ, ಇದರ ಬಗ್ಗೆ ನಾನು ನಿಮಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಪಕ್ಷಿಗಳಲ್ಲಿ ಕೋಗಿಲೆಯನ್ನು ಬಿಟ್ರೆ ಮತ್ತೆಲ್ಲಾ ಪ್ರಾಣಿ ಪಕ್ಷಿಗಳು ಸಹ ಅವು ಸ್ವಂತಕ್ಕಾಗಿ ಒಂದು ಗೂಡನ್ನು ಕಟ್ಕೊಳ್ತವೆ. ಅದರಲ್ಲಿ ಮನುಷ್ಯನ ಹೊರತಾಗಿಲ್ಲ, ಮನುಷ್ಯನು ಸಹ ಒಂದು ಸ್ವಂತಕ್ಕಾಗಿ ಮನೆಯನ್ನ ಕಟ್ಕೊಳ್ತಾನೆ. ಕೆಲವರು ಮನೆ ಕಟ್ಟಿದ್ರೆ ಕೆಲವರು ಮನೆಗಳನ್ನು ಕಟ್ಟುತ್ತಾರೆ. ಹಾಗಾದ್ರೆ ಯಾರಿಗೆ ಸ್ವಂತ ಮನೆ ಕಟ್ಟುವ ಯೋಗ ಇದೆ, ಯಾರಿಗೆ ಸ್ವಂತ ಮನೆ ಕಟ್ಟಿದ್ದ ಮನೆಯಲ್ಲಿ ವಾಸ ಮಾಡುವ ಯೋಗ ಇದೆ, ಯಾರಿಗೆ ಸಿಟಿನಲ್ಲಿ ಮನೆ ಕಟ್ಟುವ ಯೋಗ ಇದೆ, ಯಾರಿಗೆ ಹಳ್ಳಿನಲ್ಲಿ ಮನೆ ಕಟ್ಟುವ ಯೋಗ ಇದೆ, ಯಾರಿಗೆ ಕಾಡಿನಲ್ಲಿ ಮನೆ ಕಟ್ಟುವ ಯೋಗ ಇದೆ, ಯಾರಿಗೆ ಸ್ಲಮ್ ಏರಿಯಾದಲ್ಲಿ ಕಟ್ಟುವಂತ ಮನೆ ಯೋಗ ಇದೆ, ಇವೆಲ್ಲದ ಯೋಗ ಗುರುಗಳೇ. ಖಂಡಿತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಸಹ ಯೋಗ ಯೋಗ ಇತ್ತು ಅಂತ ಹೇಳಿದ್ರೆ ಯೋಗ್ಯತೆಯನ್ನ ನಾವು ಬಿಲ್ಡ್ ಮಾಡ್ಕೊಳ್ಬೇಕು. ಅಂದ್ರೆ ಯೋಗ್ಯತೆ ಅಂತ ಹೇಳಿದ್ರೆ ಅರ್ಹತೆ ಅಂತ, ಆ ಅರ್ಹತೆಯನ್ನು ನಾವು ಬಿಲ್ಡ್ ಮಾಡ್ಕೊಳ್ಬೋದು. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಅಷ್ಟೇ ಒಂದಲ್ಲ ಒಂದು ಅರ್ಹತೆ ಇರುತ್ತೆ, ಯೋಗ ಇರುತ್ತೆ. ಆ ಯೋಗ ಯೋಗಕ್ಕೆ ತಕ್ಕಂತೆ ಅರ್ಹತೆಯನ್ನ ಬಿಲ್ಡ್ ಮಾಡ್ಕೊಂಡ್ರೆ ಖಂಡಿತ ಆಗುತ್ತೆ. ನಾನು ಮೊನ್ನೆ ಒಬ್ರದ್ದು ಜಾತಕ ನೋಡಿದೆ, ಅವ್ರು ಕೇಳಿದ್ರು, ಆಚಾರ್ಯ ನಮ್ ಜಾತಕದಲ್ಲಿ ಮನೆ ತಗೊಳ್ಳೋ ಯೋಗ ಇದೆಯಾ ಅಂತ. ನಾನು ಹೇಳಿದೆ, ಮನೆ ತಗೊಳ್ಳೋ ಯೋಗ ಇಲ್ಲ, ಕಟ್ ನೀವು ಕಟ್ಟುವಂತ ಯೋಗ ಇದೆ, ಮನೆ ಕಟ್ಟುವಂತ ಸ್ವಂತ ಮನೆ ಕಟ್ಟುವಂತ ಯೋಗ ಇದೆ ಅಂದೆ. ಮತ್ತೆ ಹೇಳಿದ್ರು, ನಾನು ಸಿಟಿಲಿ ತಗೊಳ್ ತಗೊಳ್ತೀನ ಹಳ್ಳಿಲಿ ತಗೊಳ್ತೀನ ಅಂತ. ಮತ್ತೆ ನೋಡುವಾಗ ಅವರಿಗೆ ಅವ್ರ ಜಾತಕದಲ್ಲಿ ಒಂದು ಸಂಯೋಗ ಬರುತ್ತೆ, ಅದ್ ಮುಂದೆ ಹೇಳ್ತೀನಿ ನಿಮ್ಗೆ. ಅವರಿಗೆ ಹಳ್ಳಿನಲ್ಲಿ ತಗೊಳ್ಳುವಂತ ಯೋಗ ಇದೆ, ಆದ್ರೆ ಅವರ ಮನಸ್ಸಿನಲ್ಲಿರೋದು ಸಿಟಿನಲ್ಲಿ ಇರಬೇಕು, ಎಲ್ಲಾ ಸೌಕರ್ಯಗಳು ಇರಬೇಕು, ತರ್ಟಿ ಫೀಟ್ ರೋಡ್ ಇರಬೇಕು, ಎಲ್ಲ ಇರಬೇಕು ಅಂತ ಇದೆ. ಆದ್ರೆ ಅವರ ಜಾತಕದ ಅನುಸಾರವಾಗಿ ಆ ರೀತಿಯ ಸೌಕರ್ಯದ ಮನೆಗಳು, ಜಾಗ, ಏರಿಯಾ ಸಿಗೋದಿಲ್ಲ. ಹಾಗಾಗಿ ಅವರು ಮೈಂಡ್ ಸೆಟ್ ಮಾಡ್ಕೊಳ್ಬೇಕು, ನನ್ನ ಜಾತಕದಲ್ಲಿ ಇರ್ತಕ್ಕಂಥದ್ದು ಈ ರೀತಿ, ಹಾಗಾಗಿ ನಾನು ತಗೊಳ್ಳುವಂಥದ್ದು ಆ ರೂಪದಲ್ಲಿ ಹೋದ್ರೆ ಅವರ ಯೋಗಕ್ಕೆ ತಕ್ಕಂತೆ ಅವರು ಅದನ್ನು ಮಾಡಬಹುದು. ಹಾಗಾದ್ರೆ ಈ ಒಂದು ಮನೆ ಕಟ್ಟುವ ಯೋಗವನ್ನ ಹೇಗೆ ಗುರುತಿಸಬಹುದು ಅಂತ ಹೇಳಿದ್ರೆ, ಮನೆಗೆ ಕಾರಕನಾಗಿರ್ತಕ್ಕಂತಹ ಗ್ರಹದೊಂದಿಗೆ ಗ್ರಹವು ನೀಚಾಭಿಲಾಷಿ ಆಗಿದ್ರೆ ಅವ್ರು ಖಂಡಿತ ಮನೆ ಕಟ್ತಾರೆ. ನೀವು ನಂಬಲಿಕ್ಕೆ ಅಸಾಧ್ಯ. ಯಾಕಂದ್ರೆ ಅವರಿಗೆ ಒಂದು ರೀತಿ ಈಗೋ ಹರ್ಟ್ ಆಗುತ್ತಲ್ವಾ, ಬೇಗ ಮನೆ ಕಟ್ಬಿಡ್ತಾರೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಮನೆಗೆ ಕಾರಕನಾಗಿರ್ತಕ್ಕಂಥ ಗ್ರಹ ನೀಚಾಭಿಲಾಷಿ ಇದೆಯಾ ಅಂತೇಳಿ ಪರಿಶೀಲಿಸಿ, ಯಾವ ಯಾವ ತತ್ವದಲ್ಲಿ ಅದು ನೀಚಾಭಿಲಾಷಿ ಆಗಿದೆ, ಎಲ್ಲಿ ನೀಚಾಭಿಲಾಷಿ ಆಗಿದೆ, ಯಾವ ಒಟ್ಟಿಗೆ ಸಂಯೋಗ ಆಗಿದೆ, ಖಂಡಿತ ನಾನು ಅದನ್ನ ಜಾತಕದ ಮೂಲಕ ಪರಿಶೀಲನೆ ಮಾಡಿ ನಿಮಗೆ ನಾನು ಹೇಳ್ತೀನಿ. ಆದ್ರೆ ಒಂದ್ ನೆನ್ಪಿಟ್ಕೊಂಡಿರಿ, ನಾನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂತನ ಗೃಹ ನಿರ್ಮಾಣ ಯೋಜನೆ ಅಂತ ಒಂದು ವ್ಯವಸ್ಥೆಯನ್ನು ನಾನು ತಗೊಂಡ್ಬರ್ತಾ ಇದ್ದೇನೆ. ಅದ್ಭುತವಾದ ಯೋಜನೆ, ಅದ್ಭುತವಾದ ಯೋಜನೆ. ಅದರಲ್ಲಿ ಇಡೀ ಒಂದು ಮನೆಯ ಜಾಗ ಖರೀದಿಯಿಂದ ಹಿಡಿದು ಮನೆ ಕಂಪ್ಲೀಟ್ ಆಗುವವರೆಗೆ ಒಂದಷ್ಟು ಮಾರ್ಗದರ್ಶನ ಕೊಡುವಂತ, ಅಂದ್ರೆ ಆಧ್ಯಾತ್ಮಿಕ ಮಾರ್ಗದರ್ಶನ ಕೊಡುವಂತ ಒಂದು ಯೋಜನೆಯನ್ನು ನಾನು ಹಾಕಿದ್ದೇನೆ. ಅಂತ ಒಂದು ವಿಶೇಷ ಯೋಜನೆಗೆ ನಿಮ್ಗೆಲ್ಲರಿಗೂ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ನಿಮಗೆ ಸ್ವಂತ ಮನೆ ಕಟ್ಟಬೇಕು ಅಂತ ಆಸಕ್ತಿ, ಆಸೆ ಇದ್ರೆ ಈ ಯೋಜನೆಗೆ ನಮ್ಮೊಟ್ಟಿಗೆ ಬನ್ನಿ. ನಾನು ಅದೇ ಮಾರ್ಗದರ್ಶನದಲ್ಲಿ ಗುರುಗಳ ಮಾರ್ಗದರ್ಶನ ತಗೊಂಡೆ, ನಾನು ಸ್ವಂತ ಮನೆಯನ್ನ ತಗೊಂಡಿದ್ದೆ. ನಾನು ಆ ಯೋಜನೆಯಿಂದಲೇ ನಾನು ಮಾಡಿದ್ದು. ಆ ಯೋಜನೆ ಅದ್ಭುತ ಯೋಜನೆ. ಅಂದ್ರೆ ನಾನು ಹೇಳ್ದಲ್ಲ, ಯೋಗ ಇಲ್ದಿದ್ರು ಯೋಗ್ಯತೆಯನ್ನು ಗಿಟ್ಟಿಸಿಕೊಳ್ಳುವ ಅಂತೇಳಿ, ಆ ಯೋಗ್ಯತೆಯನ್ನು ಗಿಟ್ಟಿಸಿಕೊಳ್ಳುವಂತ ಒಂದು ಯೋಜನೆ. ಅಂದ್ರೆ ಅದೇ ದೈವಬಲ ಮತ್ತೆ ಗುರುಬಲ ಇದ್ರೆ ನಾವು ಮನೆಯನ್ನು ಖರೀದಿಸಬಹುದು ಅಥವಾ ಮನೆಯ ಸ್ವಂತ ಮನೆಯಲ್ಲಿ ನಾವು ವಾಸಿಸಬಹುದು. ಅಂತಹ ಯೋಗವನ್ನ ಪಡಿಬೇಕಾದ್ರೆ ಒಂದಷ್ಟು ಮಾರ್ಗದರ್ಶನ ನಿಮಗೆ ಬೇಕಾಗುತ್ತೆ. ಆ ಮಾರ್ಗದರ್ಶನಕ್ಕಾಗಿ ನನ್ನ ನಂಬರ್ ಇದೆ, ಆ ನಂಬರಿಗೆ ನೀವು ಬೇ ಕರೆ ಮಾಡಿ, ಮೆಸೇಜ್ ಮಾಡಿ. ಅಗತ್ಯವಾಗಿ ನಿಮಗೆ ಆಸಕ್ತಿ ಇದ್ರೆ ಕೂಡಲೇ ಅದಕ್ಕೆ ಎನ್ರೋಲ್ ಆಗಿ ನನ್ನೊಟ್ಟಿಗೆ ಬನ್ನಿ ಸ್ನೇಹಿತರೆ, ಖಂಡಿತವಾಗಿ ನಿಮಗೆ ಮಾರ್ಗದರ್ಶನ ಮಾಡ್ತೇನೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.